ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮೋಕ್ಷ ಫಲ ಧ್ಯಾನ ವಿಶೇಷ ವರ್ಣನೆ, ಅಂದರೆ ಸಾಯುಜ್ಯ ಫಲವನ್ನು ಕೊಡ್ತಕ್ಕಂತಹ ವಿಶೇಷ ವರ್ಣನೆ ಇರುವಂತಹ ಇಪ್ಪತ್ತ ಎರಡನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಭವಾನಿ ತ್ವಂ ದಾಸೆ ಮಯಿ ವಿತರ ದೃಷ್ಟಿಂ ಸಕರುಣಾಂ ಇತಿ ಸ್ತೋತುಂ ವಾಂಛನ್ ಕಥಯತಿ ಭವಾನಿ ತ್ವಂ ಇತಿ ಯಃ ತದೈವ ತ್ವಂ ತಸ್ಮೈ ದಿಶಸಿ ನಿಜ ಸಾಯುಜ್ಯ ಪದವೀಂ ಮುಕುಂದ ಬ್ರಹ್ಮೇಂದ್ರ ಸ್ಫುಟಮಕುಟ ನೀರಾಜಿತ ಪದಾಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಭವಾನಿ ತ್ವಂ ದಾಸೆ ಮಯಿ ವಿತರ ದೃಷ್ಟಿಂ ಸಕರುಣಾಂ ಇತಿ ಸ್ತೋತುಂ ವಾಂಛನ್ ಭವಾನಿತ್ವ ಮಿತಿ ಯಃ ಕಥಯತಿ ತಸ್ಮೈ ತದೈವ ತ್ವಂ ಮುಕುಂದ ಬ್ರಹ್ಮೇಂದ್ರ ಸ್ಫುಟಮಕುಟ ನೀರಾಜಿತ ಪದಾಂ ನಿಜ ಸಾಯುಜ್ಯ ಪದವೀಂ ದಿಶಸಿ. ಅಂದರೆ ಭವಾನಿ, ಭವಾನಿಯೇ, ತ್ವಂ ದಾಸೆ, ನಿನ್ನ ನೀನು ಕಿಂಕರನಾಗಿ ಇರ್ತಕ್ಕಂತಹ ನನ್ನಲ್ಲಿ, ನಿನ್ನ ಕಿಂಕರನಾಗಿರ್ತಕ್ಕಂತಹ ತ್ವಂ ದಾಸೇ ಮಯಿ ವಿತರ ಮಯಿ ವಿತರ ದೃಷ್ಟೀಂ ಸಕರುಣ, ನನ್ನಲ್ಲಿ ಕರುಣಾಕಟಾಕ್ಷವನ್ನು ಇಡು ಅಂತ ಹೇಳಿ ಈ ರೀತಿ ಸ್ತೋತ್ರವನ್ನ ಮಾಡ್ತಾ ಇರ್ತಕ್ಕಂತಹ ಒಬ್ಬ ಭಕ್ತ ಅಥವಾ ಸಾಧಕ. ವಾಂಛನ್ ಭವಾನಿತ್ವ ಮಿತಿ ಯಹ ಕಥಯತಿ, ಈ ಪ್ರಕಾರದಲ್ಲಿ ಸ್ತೋತ್ರವನ್ನ ಮಾಡುವುದಕ್ಕೆ ಇಚ್ಛೆಯುಳ್ಳವನಾಗಿ ಒಬ್ಬ ಸಾಧಕ, ಅಂದ್ರೆ ನಿನ್ನ ದಾಸನಾಗಿ ನಿನ್ನ ಕಿಂಕರನಾಗಿರ್ತಕ್ಕಂತಹ ನನ್ನಲ್ಲಿ ನಿನ್ನ ಕರುಣಾಕಟಾಕ್ಷವನ್ನ ಇಡು ಅಂತ ಹೇಳಿ ಸ್ತೋತ್ರ ಮಾಡೋದಕ್ಕೆ ಇಚ್ಛಿಸಿ ಭವಾನಿ ತ್ವಂ ಭವಾ ಹೇ ಭವಾನಿ ಅಂತ ಅವನು ಶುರು ಮಾಡ್ತಾ ಇದ್ದಾನೆ. ಯಾರೊಬ್ಬ ಹೇಳ್ತಾ ಇದ್ದಾನೋ ತಸ್ಮೈ ತದೈವತ್ವಂ, ಅವನಿಗೋಸ್ಕರ ಆಗಲೇ ನೀನು, ಅವನಿನ್ನೂ ಪೂರ್ತಿ ಕೇಳಿಲ್ಲ, ನನಗೆ ಸಾಯುಜ್ಯ ಪದವಿಯನ್ನು ಕೊಡು, ನನಗೆ ಮೋಕ್ಷವನ್ನು ಕೊಡು ಅಂತ ಅವನು ಕೇಳಿಯೇ ಇಲ್ಲ. ಆದರೆ ಬಹಳ ಮುಖ್ಯವಾದ್ದು ಏನು ಅಂತಂದ್ರೆ ಹಿಂದಿನ ಶ್ಲೋಕದಲ್ಲೂ ಹೇಳಿದಾಗೆ ಅವನ ಮನಸ್ಸಿನಲ್ಲಿ ಬೇರೆ ಯಾವ ವಾಂಛೆಯೂ ಇಲ್ಲ, ಅವನು ಯಾವ ಭೋಗಗಳನ್ನು ಅಪೇಕ್ಷಿಸ್ತಾ ಇಲ್ಲ, ಯಾವ ಕಾಮವೂ ಇಲ್ಲ. ಅವನಿಗೆ ಹೆಣ್ಣಿನ ಸುಖ ಬೇಕಿಲ್ಲ, ಹಣ ಬೇಕಿಲ್ಲ, ಧನ ಬೇಕಿಲ್ಲ, ಕೊನೆಗೆ ಆತನಿಗೆ ಸಿದ್ಧಿಗಳೂ ಬೇಕಿಲ್ಲ, ಯಾವ ಸಿದ್ಧಿಗಳೂ ಬೇಕಿಲ್ಲ, ಕೀರ್ತಿ ಬೇಕಾಗಿಲ್ಲ. ನಾವು ಒಂದು ಸ್ವಲ್ಪ ಒಂದು ನಾಲ್ಕು ಕಡೆ ಹೋಗ್ಬಿಟ್ಟು ಒಂದು ಉಪನ್ಯಾಸ ಕೊಟ್ಬಿಟ್ರೆ ಸಾಕು, ಅದರಿಂದ ಒಂದು ಗರ್ವ ಶುರು ಆಗ್ಬಿಡುತ್ತೆ. ಓ, ನಾನು ತುಂಬಾ ಚೆನ್ನಾಗಿ ಸೌಂದರ್ಯಲಹರಿ ಯಾವ ವಿಷಯದ ಮೇಲೆ ಬೇಲ್ ಬೇಕಾದ್ರೂ ಉಪನ್ಯಾಸ ಕೊಡ್ತೀನಿ ಅಂತ. ಆದ್ರೆ ಆ ತಾಯಿ ಏನಾದರೂ ನಡೆಸಲಿಲ್ಲ ಅಂತಂದ್ರೆ ಎಂಥ ಉಪನ್ಯಾಸದಲ್ಲೇ ನಿಂತುಕೊಂಡ್ರು ಕೂಡ ಒಂದು ಕ್ಷಣ ಆ ತಾಯಿ ಕೃಪಾದೃಷ್ಟಿ ನಮ್ಮ ಮೇಲಿಲ್ಲ ಅಂತಂದ್ರೆ ಬ್ಲ್ಯಾಂಕ್ ಆಗ್ಬಿಡುತ್ತೆ, ಏನು ಬರೋದೇ ಇಲ್ಲ. ತಲೆಯಲ್ಲಿ ಬಂದ್ರೆ ತಾನೇ ಏನಾದರೂ ವಿಷಯ ಬಾಯಿನಲ್ಲಿ ಅದು ಹೊರಗಡೆ ಬರೋದಕ್ಕೆ. ತಲೆಯಲ್ಲೇ ಏನು ಬರದೆ ಹೋದರೆ ಏನ್ ಮಾಡೋಕ್ಕಾಗತ್ತೆ? ಈಗಿಲ್ಲೇ ನಾನು ನಿಮ್ಮ ಎದುರುಗಡೆ ಕೂತ್ಕೊಂಡು ಏನೋ ಹೇಳ್ತಾ ಇದ್ದೀನಿ, ಆ ಕ್ಷಣದಲ್ಲಿ ತಾಯಿ ಏನೋ ತಲೆನಲ್ಲಿ ಬರೆಸ್ತಾ ಇದ್ದಾಳೆ, ಆಕೆ ತಾಯಿ ತಲೆನಲ್ಲಿ ಕೂತ್ಕೊಂಡು ಏನೋ ಹೇಳ್ತಾ ಇದ್ದಾಳೆ. ಅವಳು ಹೇಳಿದ್ದನ್ನ ನಾನಿಲ್ಲಿ ಒಂಥರ ಇದು ಹೇಗೆ ಅಂತಂದ್ರೆ ಇಡೀ ದೇಹ ಒಂದು ಉಪಕರಣದ ತರ ತಾಯಿ ಕೈನಲ್ಲಿ ಸಿಕ್ಕಿದೆ, ಅವಳು ಏನು ಆಡಿಸ್ತಾಳೋ ಅದು ಆಡ್ಕೊಂಡು ಹೋಗ್ತಾ ಇದೆಯೇ ಹೊರತು ನಾನು ನಾನು ಹೇಳ್ತಾ ಇದ್ದೀನಿ ನನಗಿಂತ ಬರ್ತಾ ಇದೆ ಅಂತ ಒಂದು ಕ್ಷಣ ಬಂದ್ರೆ ಸಾಕು, ಅಲ್ಲೇ ಬ್ಲ್ಯಾಂಕ್ ಆಗೋಗ್ಬಿಡುತ್ತೆ. ನನ್ನ ವಿಡಿಯೋನ ಅಲ್ಲೇ ನಿಲ್ಲಿಸ್ಬಿಟ್ಟು ಮತ್ತೆ ಹೊಸದಾಗಿಂದ ನಾನು ಶುರು ಮಾಡಬೇಕಾಗತ್ತೆ. ಹೀಗಾಗತ್ತೆ. ಅದರಿಂದ ಬಹಳ ಎಚ್ಚರದಲ್ಲಿರ್ಬೇಕು. ಆ ರೀತಿ ಯಾವುದೇ ರೀತಿಯಾದ ಕಾಮ ವಾಂಛೆಗಳು ಬೇರೆ ಏನು ಆಸೆನೂ ಇಲ್ಲ ಅವನಿಗೆ, ಸಿದ್ಧಿಗಳು ಬೇಡ, ಏನು ಬೇಡ. ಬಹುಶಃ ಯಾವುದೋ ಪೂರ್ವ ಜನ್ಮಗಳಲ್ಲಿ ಸಿದ್ಧಿಗಳಿಂದಾಗಿ, ಕೀರ್ತಿಯಿಂದಾಗಿ, ಹಣ, ಧನ, ಭೋಗ, ಸ್ತ್ರೀ ಭೋಗ ಇವೆಲ್ಲದನ್ನು ಅನುಭವಿಸಿ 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 ಅವನ ಕೊನೆಗೆ ಇವು ಯಾವುದರಿಂದನೂ, ಯಾಕೆಂತಂದ್ರೆ ಅದು ಎಲ್ಲದಕ್ಕೂ ಕೂಡ ಒಂದು ಪಾಯಿಂಟ್ ಇದೆ, ಅಲ್ಲಿಗೆ ಅದು ನಶ್ವರ ಅಂತ ಗೊತ್ತಾಗತ್ತೆ. ನಿಮಗೆ ಈ ಎಳೆಯ ವಯಸ್ಸಿನಲ್ಲಿ ಇರ್ತಕ್ಕಂಥವರಿಗೆ ಸ್ತ್ರೀ ವ್ಯಾಮೋಹ ಅತ್ಯಂತ ಸುಂದರವಾಗಿದ್ರೂ ಸಹ ಒಂದು ಐವತ್ತು ಅರವತ್ತು ದಾಟ್ತಿದ್ದಂಗೆನೆ ಅದು ಒಂದು ರೀತಿಯಲ್ಲಿ ಭಾರ ಆಗೋಕೆ ಹಿಡಿತ. ಇದನ್ನು ಕೇವಲ ಸ್ತ್ರೀಯರ ವಿಷಯದಲ್ಲಿ ಮಾತ್ರ ಅಂತ ಹೇಳ್ತಾ ಇಲ್ಲ, ಒಬ್ಬ ಸ್ತ್ರೀಗೆ ಕೂಡ ಒಬ್ಬ ಪುರುಷ ವ್ಯಾಮೋಹವನ್ನು ಹುಟ್ಟಿಸ್ತಾನೆ. ಆದ್ರೆ ಕಾಲಕ್ರಮೇಣ ಪುರುಷ ವ್ಯಾಮೋಹ ಹುಟ್ಟಿಸಿದ್ದು ಆಕೆಗೆ ಇದು ಬರೀ ಅನವಶ್ಯಕವಾದ್ದು, ಇದು ನನ್ನ ಮೇಲೆ ಬರ್ಡನ್ ಆಗ್ತಿದೆ ಅಂತ ತಿಳ್ಕೊಳ್ಳೋದಕ್ಕೆ ನಮ್ಮ ಹಾಗೆ ನಲವತ್ತೈವತ್ತು ವರ್ಷ ಕಾಯಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಹೆಣ್ಣು ಮಕ್ಕಳು ತಮ್ಮ ವ್ಯಾಮೋಹದಲ್ಲಿ ನಮ್ಮನ್ನ ಕೆಡವುಕೊಂಡಾಗ ಬಹಳ ದೀರ್ಘಕಾಲದವರೆಗೆ ಅವರು ಪ್ರೀತಿಯನ್ನು ತೋರಿಸ್ತಾನೆ ಇರ್ತಾರೆ. ಹಾಗಾಗಿ ನಮಗದು ಗೊತ್ತಾಗುವಷ್ಟೊತ್ತಿಗೆ ನಮಗೇ ವಯಸ್ಸಾಗಿ ಮೈಯಲ್ಲಿ ಶಕ್ತಿ ಇಲ್ಲದೇನೆ ಯಾವ ಕ್ರೀಡೆಗೂ ಯಾವ ಒಂದು ಸುಖ ಪಡೋದಕ್ಕೂ ಕೂಡ ನಮಗೆ ಶಕ್ತಿ ಇಲ್ಲದೆ ಇದ್ದಾಗ ಅಯ್ಯೋ ಇಷ್ಟೇನಾ ಇದ್ರ ಪ್ರ ಫಜೀತಿ ಅಂತ ಹೇಳಬೇಕು. ಆದ್ರೆ ಸ್ತ್ರೀ ವಿಷಯದಲ್ಲಿ ಹಾಗಲ್ಲ, ಕೆಲವೇ ನಿಮಿಷಗಳು ಕೆಲವೇ ಗಂಟೆಗಳದ್ದು ಗೊತ್ತಾಗೋಗ್ಬಿಡುತ್ತೆ. ಎಲ್ಲ ಪುರುಷರ ಗಂಟ ಹಣೆ ಬರವು ಇಷ್ಟೇ, ಅವ್ರ ಅವ್ರಿಗೆ ಆನಂದ ಸಿಗೋ ತನಕ, ಅವ್ರಿಗೆ ಸುಖ ಸಿಗೋ ತನಕ ಅವರ ಕ್ರೀಡೆಗೆ ರತಿ ಕ್ರೀಡೆಗೆ ತೊಡಗ್ತಾರೆ, ಅದಾಗ್ತಿದ್ದ ಹಾಗೇನೆ ಎದ್ದು ಹೋಗ್ತಾರೆ ಅಂತ. ಅದರಿಂದ ಸ್ತ್ರೀ ವಿಷಯದಲ್ಲಿ ಅದನ್ನ ಹೆಚ್ಚಾಗಿ ಹೇಳಬೇಕಾಗೇ ಇಲ್ಲ. ಆದ್ರೆ ಪುರುಷರ ವಿಷಯದಲ್ಲಿ ಆ ರೀತಿ ಯಾವುದೇ ವ್ಯಾಮೋಹಗಳಿರ್ಬೋದು, ಧನದ ವ್ಯಾಮೋಹ ಇರ್ಬೋದು, ಧನ ಅಪಾರವಾದ ಧನ, ಬೇಕಾದಂಗೆ ಆಸ್ತಿ ಎಲ್ಲದನ್ನೂ ಮಾಡ್ಕೋತಾರೆ. ಆದ್ರೆ ಯಾವುದೋ ಒಂದು ಹಂತದಲ್ಲಿ ಎಲ್ಲ ಅದರಿಂದಾಗಿ ಶತ್ರುಗಳಾಗ್ತಾರೆ, ಇದಾಗ್ತಾರೆ, ಕಿತ್ಕೊಂಡು ಹೋಗ್ತಾರೆ, ಅದಕ್ಕೋಸ್ಕರ ನಮ್ಮ ಮೇಲೆ ಸಂಚು ಹೂಡ್ತಾರೆ. ನಾವು ಅವ್ರ ಬಗ್ಗೆ ಎಚ್ಚರವಾಗಿರ್ಬೇಕು, ನಮ್ಮ ಆಸ್ತಿನ ಹಣನ ಧನನ ಎಲ್ಲ ಕಾಪಾಡ್ಕೋಬೇಕು. ಕೀರ್ತಿ ಶನಿ, ಬೇಕಾದಷ್ಟು ಕೀರ್ತಿ ಸಂಪಾದಿಸಿರ್ತೀವಿ, ಎಲ್ಲೋ ಏನೋ ನಾವ್ ಏನೂ ಮಾಡಿರೋದಿಲ್ಲ, ಆದ್ರೆ ಯಾರೋ ಒಬ್ರು ಇಲ್ಲದ ಅಪವಾದ ಹುಟ್ಟಿಸ್ಬಿಟ್ಟು ಓಹೋ ಕೇಳಿದಿರಾ ದೊಡ್ಡ ಮನುಷ್ಯರು, ಹೇಳ್ಕೊಳಕ್ ದೊಡ್ಡ ಮನುಷ್ಯರು, ಅವ್ರ ವಿಷಯ ಹಿಂಗಂತೆ ಹಂಗಂತೆ ಅಂತ ಸಾವಿರ ಸುಳ್ಳು ಹೇಳ್ತಾ ಇದ್ರೆ ಸಾಕು, ಜನ ಒಂದೇ ಸುಳ್ಳನ್ನ ಹತ್ತು ಸರಿ ಹೇಳಿದ್ರೆ ಸಾಕು ನಂಬುವಂತ ಕಾಲ ಇದು. ಹೇಗೆ ಆ ಇದರಿಂದ ತಪ್ಪಿಸ್ಕೋತೀರಾ? ಖಂಡಿತ ಅದೆಲ್ಲ ಸಾಧ್ಯ ಇಲ್ಲ. ಇವೆಲ್ಲವೂ ಕೂಡ ಒಂದಲ್ಲ ಒಂದು ಹಂತದಲ್ಲಿ ಸಿದ್ಧಿಗಳೂ ಕೂಡ, ಆ ಸಿದ್ಧಿಯಿಂದ ಅವನು ಎಷ್ಟೋ ಪ್ರಯತ್ನಗಳನ್ನ ಮಾಡ್ತಾನೆ, ಕೊನೆಗೆ ಅದ್ರ ಪರಿಣಾಮ ಈ ಸಿದ್ಧಿಗಳಿಗೋಸ್ಕರ ನನ್ನ ಜೀವನ ಪೂರ್ತಿ ನಾಶ ಮಾಡ್ಕೊಂಡಲ್ಲ ಅನ್ನೋ ಸ್ಥಿತಿ ಬಂದ್ಬಿಡುತ್ತೆ. ಅಷ್ಟೆಲ್ಲ ರಿಯಲೈಸ್ ಆದ್ಮೇಲೆ ತಾಯಿ ನನಗಿದೇನೂ ಬೇಕಾಗಿಲ್ಲ, ನಿನ್ನ ಸಾಯುಜ್ಯ ನಿನ್ನೊಳಗೆ ನನ್ನ ಸೇರಿಸ್ಕೊಂಬಿಡು.
ನಿನ್ನ ಸಾಯುಜ್ಯ ಪದವಿ ಒಂದೇ ನನಗೆ ಬೇಕಾಗಿರೋದು ಅಂತ ಅವನ ಮನಸ್ಸಿನಲ್ಲಿ ಅನ್ಕೊಂಡು, ಇತಿ ಸ್ತೋತುಂ ವಾಂಛನ್ ಭವಾನಿತ್ವಮಿತಿ ಯಹ ಕಥಯತಿ. ಭವಾನಿ ತ್ವಂ, ತ್ವಂ ಭವಾನಿ ಅಂತ ಅವನು ಶುರು ಮಾಡ್ತಾನೆ. ಕೇಳಬೇಕು, ತಾಯಿನ ಕೇಳಬೇಕು ಅಂತ ಅನ್ಕೋತಾನೆ. ಅಷ್ಟು ಒಳಗೆ ಯಾವನೊಬ್ಬ ಕೇಳ್ತಾನೋ ತಸ್ಮೈ ತದೈವ ತ್ವಂ, ಅವನಿಗೋಸ್ಕರ ಆಗಲೇ ನೀನು ಏನನ್ನು ಕೊಡ್ತೀಯ? ಮುಕುಂದ ಬ್ರಹ್ಮೇಂದ್ರ ಸ್ಫುಟ ಮಕುಟ ನೀರಾಜಿತ ಪದಾಂ ನಿಜ ಸಾಯುಜ್ಯ ಪದವೀಂ ದಿಶಸಿ. ಮುಕುಂದ, ಬ್ರಹ್ಮ, ಇಂದ್ರ ಇವರೆಲ್ಲ ಅವರ ಮುಕುಟವನ್ನ ತಾಯಿ ಪಾದಗಳಲ್ಲಿ ಬಗ್ಗಿಸಿ ಆ ಮುಕುಟದಲ್ಲಿರ್ತಕ್ಕಂಥ ರತ್ನದ ಕಾಂತಿಯಿಂದ, ರತ್ನದ ಬೆಳಕಿನಿಂದ ತಾಯಿಗೆ ನೀರಾಜನವನ್ನ ಮಾಡ್ತಿರ್ತಾರೆ. ಅವರು ತಲೆ ಬಗ್ಗಿಸಿ ನಮಸ್ಕಾರ ಮಾಡೋ ಸಮಯದಲ್ಲಿ ತಾಯಿಗೆ ಅವರ ಮುಕುಟಗಳ ಕಿರೀಟದ ಕಾಂತಿಯಿಂದನೇ ತಾಯಿಗೆ ನೀರಾಜನವನ್ನು ಮಾಡ್ತಾ ಇರ್ತಕ್ಕಂಥವ್ರು. ಆದ್ರೆ ಅವರಿಗೆ ಕೂಡ ಸಿಗದೆ ಇರ್ತಕ್ಕಂಥ ಅವ್ರು ಅವರು ಕೂಡ ಆ ರೀತಿ ಮಾಡ್ತಾ ಇರೋದ್ರ ಉದ್ದೇಶ ಅದೇ ರೀತಿಯಾಗಿ ತಾವು ತಾವು ಕೂಡ ಸ ನಿಜ ಸಾಯುಜ್ಯ ಪದವಿ ಬೇಕು ಅಂತಾನೆ ಮಾಡ್ತಿರೋದು. ಆದ್ರೆ ಅವರಿಗೆ ಯಾಕೆ ಸಿಕ್ಕೋದಿಲ್ಲ? ಇಂದ್ರನಿಗೆ ಇಂದ್ರ ಪದವಿಯ ವ್ಯಾಮೋಹ, ಅವನಿಗೆ ಇಂದ್ರ ಪದವಿ ಬೇಕಾಗಿರುತ್ತೆ. ತಾಯಿ ಎದುರುಗಡೆ ಬಂದು ತಲೆ ಬಗ್ಗಿಸ್ತಾ ಅಂದ್ರೆ ಯಾರೋ ದೈತ್ಯನೋ ಅಸುರ ಯಾರೋ ಒಬ್ಬ ಅವನ ಮೇಲೆ ದಾಳಿ ಮಾಡ್ತಾ ಇದ್ದಾನೆ, ಅಮರಾವತಿನ ಕಿತ್ಕೊಳ್ತಾ ಇದ್ದಾನೆ, ಅದಕ್ಕೋಸ್ಕರ ತಾಯಿಯ ರಕ್ಷಣೆ ಮಾಡು ನನ್ನ ಅಂತ. ವಿಷ್ಣು ಮುಕುಂದ ಅವನು ಕೂಡ ಯಾರೋ ಅಸುರ, ಅವನನ್ನು ಸಂಹಾರ ಮಾಡಬೇಕಾಗಿದೆ, ದೇವತೆಗಳೆಲ್ಲ ಬಂದು ಕೇಳ್ಕೊಂಡಿದ್ದಾರೆ. ಆಗ ತಾಯಿ ಶಕ್ತಿ ಕೊಡು, ನೀನು ಶಕ್ತಿ ಕೊಟ್ರೇನೆ ನಾನು ಹೋಗಿ ಅಸುರನನ್ನ ಸಂಹಾರ ಮಾಡೋದಕ್ಕಾಗತ್ತೆ ಅಂತ ಹೇಳಿ ವಿಷ್ಣು ಮುಕುಂದ ಅವನಿಗೂ ಶಕ್ತಿ ತಾಯಿಯಿಂದನೇ ಬರಬೇಕು. ಆ ಮೂಲಕನೇ ಅವನು ಲೋಕವನ್ನು ಪಾಲನೆ ಪಾಲನೆ ಮಾಡೋದಕ್ಕೆ ಸಾಧ್ಯ. ಲಕ್ಷ್ಮಿ ಅವನ ಬಳಿ ಇದ್ದರೆ ತಾನೇ ವಿಷ್ಣು ಪಾಲನೆ ಮಾಡೋದಕ್ಕಾಗತ್ತೆ. ಹಾಗೆ ಪ್ರತಿಯೊಬ್ಬರಿಗೂ ಅವರವರದ್ದೇ ಆದಂತಹ ಒಂದು ಇಂಟ್ರೆಸ್ಟ್ ಇರುತ್ತೆ. ಬ್ರಹ್ಮನು ಕೂಡ ಸೃಷ್ಟಿ ಮಾಡಬೇಕು, ಅದಕ್ಕೋಸ್ಕರ ಶಕ್ತಿಯನ್ನ ತಾಯಿಯಿಂದ ಬೇಡ್ಕೋತಾನೆ. ದೇವಾನುದೇವತೆಗಳು ಅವರಿಗೆ ಬೇರೆ ಬೇರೆ ಸಿದ್ಧಿಗಳು ಬೇಕಾಗಿರುತ್ತೆ. ಆ ಸಿದ್ಧಿಗಳಿಗೋಸ್ಕರ ಆ ಸಿದ್ಧಿಗಳ ಮೇಲೆ ಅವರಿಗೆ ಆಸೆ ಇರುತ್ತೆ. ನಿಜ ಸಾಯುಜ್ಯ ಬೇಕು ಅಂತ ಹೇಳಿ ಅವರ ಮನೆ ಹೃದಯ ಮನಸ್ಸಿನಲ್ಲಿ ಹೃದಯದ ಅಂತರಾಳದಿಂದ ಬಂದಿರೋದಿಲ್ಲ. ಯಾರ ಮನಸ್ಸು ಹೃದಯದ ಅಂತರಾಳದಿಂದ ತಾಯಿ ನನಗಿನ್ನೇನೂ ಬೇಡ, ನಿನ್ನ ಸಾಯುಜ್ಯವನ್ನಷ್ಟೇ ಬೇಕು, ನಾನು ಕೇಳ್ಕೊತಾ ಇದ್ದೀನಿ, ನನಗಿನ್ನೇನೂ ಬೇಡ, ನಿನ್ನೆಲ್ಲ ನನ್ನನ್ನು ಐಕ್ಯವಾಗಿಸ್ಕೊಂಡ್ಬಿಡು, ಬಾಕಿದೆಲ್ಲದೂ ಕೂಡ ನನಗೆ ಎಲ್ಲವೂ ನಶ್ವರ ಅಂತ ಹೇಳಿ ಅರಿವಾಗಿದೆ. ನೀನು ಏನನ್ನೇ ಕೊಟ್ಟರು, ಯಾವ ವರವನ್ನು ಕೊಟ್ಟರು, ನೀನು ವಾಕ್ಸಿದ್ಧಿನಾರೋ ಕೊಡು, ಯಾವ ಸಿದ್ಧಿಗಳನ್ನಾರೋ ಕೊಡು, ಎಲ್ಲ ಸಿದ್ಧಿಗಳು ಕೊನೆಗೆ ವೇಸ್ಟೇನೆ, ಅವೆಲ್ಲವೂ ಕೂಡ ವ್ಯರ್ಥವಾಗಿ ಹೋಗುತ್ತೆ. ಅದು ಯಾವುದರಿಂದನೂ ನನ್ನ ಜೀವನದಲ್ಲಿ ಏನು ಉಪಯೋಗನೂ ಆಗೋದಿಲ್ಲ. ಆದ್ರಿಂದ ಅಂತಿಮವಾಗಿ ತಾಯಿ ನಿಜ ಸಾಯುಜ್ಯ ಪದವಿನ ಕೇಳಬೇಕು ಅಂತ ಅನ್ಕೊಂಡು ತ್ವಂ ಭವಾನಿ, ಭವಾನಿ ತ್ವಂ, ತ್ವಂ ಭವಾನಿ ಅಂತ ಹೇಳಿ ಶುರು ಮಾಡಬೇಕು. ಶುರು ಮಾಡೋಷ್ಟೊತ್ತಿಗಾಗ್ಲೇನೆ ತಾಯಿ ಸಾಯುಜ್ಯ ಪದವಿನ ಕೊಟ್ಬಿಡ್ತಾಳೆ. ಯಾಕೆ ಅಂತಂದ್ರೆ ತಾಯಿ ನಮ್ಮ ಒಳಗಡೆನೆ ಇರ್ತಾಳೆ. ನಾವು ಬಾಯಿನಲ್ಲಿ ಅದನ್ನು ವಾಕ್ಯ ರೂಪದಲ್ಲಿ ವರಾನ ಕೇಳ್ಕೋಬೇಕು ಅಂತ ಅನ್ನೋದು ನಮ್ಮ ಭ್ರಮೆ. ಅದನ್ನು ವಾಕ್ಯ ರೂಪದಲ್ಲಿ ನಾನು ಕೇಳ್ಕೊಂಡ್ರು ಮಾತ್ರ ತಾಯಿ ಕೊಡ್ತಾಳೆ ಅಂತ. ತಾಯಿ ಕಾಯ್ತಾಳೆ. ಆ ಭಾವ ನಮ್ಮ ಒಳಗಡೆ ಬರಲಿ, ಆ ಭಾವ ನಮ್ಮೊಳಗೆ ಬಂದ್ರೆ ಸಾಕು, ಅಯಾಚಿತವಾಗಿ ನಾವು ಕೇಳದಲೇನೆ ತಾಯಿ ಅದನ್ನ ಖಂಡಿತವಾಗಿ ಕೊಡ್ತಾಳೆ. ಆದ್ರೆ ಅದಕ್ಕೆ ಮೊದಲು ನಮ್ಮ ಹೃದಯವನ್ನು ನಾವು ಪರಿಶುದ್ಧವಾಗಿ ಇಟ್ಕೋಬೇಕು. ಹೃದಯ ಪರಿಶುದ್ಧವಾಗಿ ಇಟ್ಕೊಳ್ಳೋದಂದ್ರೆ ಅಲ್ಲಿ ಯಾವ ಯಾವ ರೀತಿಯ ಆಸೆಗಳಿದೆಯೋ, ಹಾ, ಎಲ್ಲ ಆಸೆಗಳನ್ನು ನಾವು ಬಿಡೋದು ಸ್ವಲ್ಪ ಕಷ್ಟನೇ. ಆಸೆಗಳನ್ನ ಗಮನಿಸ್ಕೊಂಡು ನೋಡೋಣ. ಯಾವ ತಿನ್ನಬೇಕು ಅನ್ನೋ ವಿಷಯದಲ್ಲಿ ಆಸೆ ಇದೆಯಾ? ಸಾಮಾನ್ಯ ನಮ್ಮ ಎಲ್ಲ ಆಸೆಗಳು ನಮ್ಮ ಇಂದ್ರಿಯಗಳಿಗೆ ಸಂಬಂಧಪಟ್ಟಿದೆ. ನೋಡ್ಬೇಕು ಅನ್ನೋ ವಿಷಯದಲ್ಲಿ ಆಸೆಗಳಿರುತ್ತೆ, ತಿನ್ನಬೇಕು ಅನ್ನೋ ವಿಷಯದಲ್ಲಿ ನಾಲಿಗೆಯ ರುಚಿಗಳಿರುತ್ತೆ, ಅಥವಾ ಯಾವುದೋ ಒಂದು ಒಳ್ಳೆ ಸಂಗೀತನ ಯಾವುದೋ ಒಂದು ಇದನ್ನು ಕೇಳಬೇಕು ಅನ್ನೋ ವಿಷಯದಲ್ಲಿ ಇರ್ಬೋದು, ಅದು ಕಡಿಮೆನೆ. ಸ್ಪರ್ಶ, ಇನ್ನು ಯಾರದ್ದೋ ಸ್ಪರ್ಶ ಸುಖಕ್ಕೋಸ್ಕರ ತುಂಬಾ ಆಸೆ ಪಟ್ಟಿರ್ತೀವಿ, ಆದ್ರೆ ಆ ಸ್ಪರ್ಶ ಮಾಡಿದ ಮೇಲೆ ಗೊತ್ತಾಗುತ್ತೆ ಇಷ್ಟೇನೆ ಇದು ಅಂತ. ಆ ರೀತಿ ಜೀವನದಲ್ಲಿ ಎಲ್ಲ ರೀತಿಯಾದಂಥ ಸುಖಗಳನ್ನ ಅನುಭವಿಸಿದವರೇನೆ. ನೀವು ಗಮನಿಸಿರ್ಬೋದು, ಎಷ್ಟೋ ಜನ ಈಗ ಬುದ್ಧ, ಮಹಾವೀರ ಇವರೆಲ್ಲರೂ ಕೂಡ ಒಂದು ಕಾಲದಲ್ಲಿ ರಾಜಕುಮಾರರಾಗಿದ್ದವರು. ಶ್ರೀರಾಮಚಂದ್ರನು ರಾಜಕುಮಾರನೇ, ಕೃಷ್ಣ ಕೂಡ ರಾಜಕುಮಾರ. ಅವರೆಲ್ಲ ರಾಜ ಮಹಾರಾಜರ ತರ ಇರಬಹುದಾಗಿತ್ತು. ಆದ್ರೆ ಆ ರಾಜ ಮಹಾರಾಜ ಪದವಿನಲ್ಲಿ ಏನೂ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿರುತ್ತೆ. ಅದಕ್ಕೋಸ್ಕರ ಅದನ್ನ ದಾಟಿ ಬಂದ್ಬಿಟ್ಟಿರ್ತಾರೆ. ಅದನ್ನ ದಾಟಿ ಅವ್ರು ಬಂದಾಗ್ಲೇನೆ ಅವರ ಹೃದಯದ ಅಂತರಾಳದಿಂದ ಮೋಕ್ಷ ಒಂದೇ ಮನುಷ್ಯ ಜೀವನದ, ಮನುಷ್ಯ ಹುಟ್ಟಿದ್ದಕ್ಕೆ ಕೇಳ್ಕೊಳ್ಬೇಕಾಗಿರೋದು. ಆ ಅಂದ್ರೆ ಯಾವ ಒಂದು ಆ ಅಗೋಚರ ಶಕ್ತಿಯಿಂದ ನಾವು ಪ್ರತ್ಯೇಕಗೊಂಡು ಬಂದಿದ್ದೀವಿ ಅನ್ನೋ ಒಂದು ಭ್ರಮೆನಲ್ಲಿ ನಾವು ಸಿಗಾಕೊಂಡಿದೀವೋ, ಅಗೋಚರ ಶಕ್ತಿಯಿಂದ ಪ್ರತ್ಯೇಕವಾಗಿ ನಮ್ಮದೇ ಅಸ್ತಿತ್ವ ಅಹಂ ನಾನು ಅನ್ನೋ ಭಾವದಲ್ಲಿದ್ದೀವೋ, ಆ ಭಾವ ಹೊರಟೋಗಿ ನಾನು ಆ ದೊಡ್ಡ ಮಹಾಸಾಗರದಲ್ಲಿ ಒಂದು ಬಿಂದು ಅಷ್ಟೇ ಅಂತ ಹೇಳಿ ಅದರಲ್ಲಿ ಲಯವಾಗತಕ್ಕಂತಹ ಒಂದು ಭಾವ ನಮ್ಮಲ್ಲಿ ಮೂಡಿದ್ದೆ ಆದ್ರೆ ತಾಯಿ ಆ ಪದವಿನ ತಕ್ಷಣ ಕೊಟ್ಬಿಡ್ತಾಳೆ. ಇನ್ನು ತಂತ್ರಶಾಸ್ತ್ರದಲ್ಲಿ ಕೂಡ ಇದಕ್ಕೆ ಫಲವಾಗಿ, ಅಂದ್ರೆ ಈ ಶ್ಲೋಕವನ್ನ ಯಾರು ಜಪ ಮಾಡ್ತಾರೋ, ಈ ಶ್ಲೋಕಕ್ಕೆ ಯಂತ್ರ ಕೂಡ ಶ್ರೀಚಕ್ರ ಯಂತ್ರವನ್ನ ಹೇಳ್ತಾರೆ.
ಭವಾನಿ ತ್ವಂ ದಾಸೆ ಮಯಿ ವಿತರ ದೃಷ್ಟಿಂ ಸಕರುಣಾಂ ಇತಿ ಸ್ತೋತುಂ ವಾಂಛನ್ ಕಥಯತಿ ಭವಾನಿ ತ್ವಂ ಇತಿ ಯಃ ತದೈವ ತ್ವಂ ತಸ್ಮೈ ದಿಶಸಿ ನಿಜಸಾಯುಜ್ಯ ಪದವೀಂ ಮುಕುಂದ ಬ್ರಹ್ಮೇಂದ್ರ ಸ್ಫುಟಮಕುಟನೀರಾಜಿತಪಾದಾಂ.
ಶ್ಲೋಕವನ್ನ ಯಾರು ಜಪ ಮಾಡ್ತಾರೋ ಅವರಿಗೆ ಸರ್ವಾಭೀಷ್ಟ ಸಿದ್ಧಿ, ಸಕಲೈಶ್ವರ್ಯ ಪ್ರಾಪ್ತಿ, ಸಾಮ್ರಾಜ್ಯ ಪ್ರಾಪ್ತಿ ಅಂತಾರೆ. ಸಾಯುಜ್ಯ ಪದವಿಗಿಂತ ಹೆಚ್ಚಿನ ಸಾಮ್ರಾಜ್ಯ ಪ್ರಾಪ್ತಿ ಇನ್ನೇನಿದೆ? ಆ ಸಾಮ್ರಾಜ್ಯ ಅಂತಂದ್ರೆ ತಾಯಿಯ ಹೃದಯ ಸಾಮ್ರಾಜ್ಯವೇ ನಮಗೆ ದೊರೆಯೋದಾದ್ರೆ, ತಾಯಿಯೊಳಗೆ ನಾವು ಆ ಸಾಗರದೊಳಗೆ ಒಂದು ಬಿಂದುವಾಗಿ ನಾವು ಸೇರಿ ಹೋಗೋದಾದ್ರೆ ಅದಕ್ಕಿಂತ ಹೆಚ್ಚಿನ ಫಲ ಯಾವುದಿದೆ? ಅದಕ್ಕಿಂತ ಹೆಚ್ಚಿನ ಅಭೀಷ್ಟ, ಅದಕ್ಕಿಂತ ಹೆಚ್ಚಿನ ಐಶ್ವರ್ಯ ಯಾವುದಿದೆ? ಅದೇ ಸಿಕ್ತು ಅಂತಂದ್ರೆ ಸಾಯುಜ್ಯ ಪದವಿನೇ ಸಿಕ್ತು ಅಂತ ಹೇಳಿ ಈ ಶ್ಲೋಕ ಹೇಳ್ತಾ ಇರೋದ್ರಿಂದ, ಹಾ, ಒಂದು ವೇಳೆ ನಮಗೆ ವಾಂಛೆಗಳು ನಮ್ಮ ಮನಸ್ಸಲ್ಲಿ ಇತ್ತು ಅಂತಂದ್ರೆ, ಆಗ ನಾನು ಹಿಂದೆನೆ ಹೇಳಿದೆ ಹಾಗೇನೆ ನಮ್ಮಲ್ಲಿ ಯಾವ್ಯಾವ ವಾಂಛೆಗಳಿರುತ್ತೋ ಆ ಎಲ್ಲ ವಾಂಛೆಗಳನ್ನು ತೀರಿಸಿ ಅಂತಿಮವಾಗಿ ನಾವು ಅದೆಲ್ಲವುದರಿಂದನೂ ಏನು ಪ್ರಯೋಜನ ಇಲ್ಲ ಅನ್ನೋದು ನಮ್ಮ ಮನಸ್ಸಿಗೆ ದೃಢವಾದ ಮೇಲೆ, ಅವೆಲ್ಲ ಆಸೆಗಳ ಮೇಲಿನ ಆ ಒಂದು ಆಸೆ ಕೋರಿಕೆಯನ್ನು ನಾವು ಕಳ್ಕೊ ಕೈ ಬಿಟ್ಟ ಮೇಲೆ ಆಗ ತಾಯಿ ಕೊನೆಗಾದ್ರೂ ನಿಜ ಸಾಯುಜ್ಯ ಪದವಿನ ಕೊಟ್ಟೆ ಕೊಡ್ತಾಳೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.